ನಮಸ್ಕಾರ. ತ್ರೀ ಸೆವೆಂಟಿ ಒನ್ ಜೆ ಪ್ರಮಾಣ ಪತ್ರ ನಿಮಗೆ ಬೇಕೆಂದರೆ ಏನೆಲ್ಲ ಗೊತ್ತಿರಬೇಕು? ಸಾಮಾನ್ಯವಾಗಿ ಮುಖ್ಯವಾಗಿ ಈ ತ್ರೀ ಸೆವೆಂಟಿ ಒನ್ ಜೆ ಪ್ರಮಾಣ ಪತ್ರದಿಂದ ನಿಮಗೆ ಅಂದರೆ ಈ ಪ್ರಮಾಣ ಪತ್ರ ತೆಗೆದುಕೊಂಡವರಿಗೆ ಉಪಯೋಗವೇನು, ಯಾವ ಯಾವ ಕೆಲಸಕ್ಕೆ ಈ ಪ್ರಮಾಣ ಪತ್ರ ತುಂಬಾ ಅವಶ್ಯಕತೆ ಇದ್ದಿರುತ್ತೆ, ಯಾರ್ಯಾರಿಗೆ ತ್ರೀ ಸೆವೆಂಟಿ ಒನ್ ಜೆ ಪ್ರಮಾಣ ಪತ್ರ ಹೆಲ್ಪ್ ಆಗುತ್ತೆ, ಹೆಲ್ಪ್ ಆಗುವುದಾದರೆ ಯಾವ ರೀತಿ ಹೆಲ್ಪ್ ಆಗಬಹುದು, ಎಲ್ಲ ಜನರಿಗೆ ಈ ಪ್ರಮಾಣ ಪತ್ರ ಬೇಕಾ, ತ್ರೀ ಸೆವೆಂಟಿ ಒನ್ ಜೆ ಪ್ರಮಾಣ ಪತ್ರ ಪಡೆಯಬೇಕಂದ್ರೆ ಷರತ್ತುಗಳು ಏನೇನಿರುತ್ತೆ, ಸುಲಭವಾಗಿ ಈ ಪ್ರಮಾಣ ಪತ್ರ ಸಿಗಬೇಕಾದ್ರೆ ಏನು ಮಾಡಬೇಕು, ಹಾಗೆ ಈ ಸರ್ಟಿಫಿಕೇಟ್ ಬಗ್ಗೆ ಇನ್ನೂ ಹಲವಾರು ಮಾಹಿತಿ ಈ ವಿಡಿಯೋದಲ್ಲಿ ನೋಡೋಣ. ದಯವಿಟ್ಟು ತುಂಬಾ ಇಂಪಾರ್ಟೆಂಟ್ ವಿಡಿಯೋ ಆಗಿರೋದ್ರಿಂದ ವಿಡಿಯೋ ಶೇರ್ ಮಾಡಿ, ಲಕ್ಷಾಂತರ ಜನರಿಗೆ ಹೆಲ್ಪ್ ಆಗುತ್ತೆ. ಮೊದಲನೆಯದಾಗಿ ಈ ಪ್ರಮಾಣ ಪತ್ರ ಪಡೆಯಬೇಕಾದ್ರೆ ಅರ್ಹತೆಯ ಮಾನದಂಡಗಳ ಬಗ್ಗೆ ನೋಡೋಣ. ಅರ್ಜಿದಾರರು ಕಲ್ಯಾಣ ಕರ್ನಾಟಕದ ಪ್ರದೇಶದ ಜಿಲ್ಲೆಗಳಾದ ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ವಿಜಯನಗರ ಮತ್ತು ಬಳ್ಳಾರಿ ಜಿಲ್ಲೆಗಳ ಖಾಯಂ ನಿವಾಸಿಯಾಗಿರಬೇಕು. ಈ ಜಿಲ್ಲೆಯವರು ತ್ರೀ ಸೆವೆಂಟಿ ಒನ್ ಜೆ ಪ್ರಮಾಣ ಪತ್ರ ಪಡೆದುಕೊಳ್ಳುವುದಕ್ಕೆ ಅವಕಾಶವಿದೆ. ಈ ಜಿಲ್ಲೆಯವರಿಗೆ ಆದಾಯ ಮಿತಿ ಎಷ್ಟು ಇರಬೇಕು ಎಂದು ಸುಮಾರು ಜನರಿಗೆ ಡೌಟ್ಸ್ ಇದ್ದಿರುತ್ತೆ. ಈ ಪ್ರಮಾಣ ಪತ್ರ ಪಡೆಯಬೇಕಾದ್ರೆ ಕುಟುಂಬದ ಆದಾಯ ಮಿತಿ ಇರೋದಿಲ್ಲ. ಜಸ್ಟ್ ಖಾಯಂ ನಿವಾಸಿ ಆಗಿದ್ದರೆ ಸಾಕು, ಈ ಸೌಲಭ್ಯ ಪಡೆದುಕೊಳ್ಳಬಹುದು. ಜಾತಿ ಅವಶ್ಯಕತೆ ಬಗ್ಗೆ ನೋಡೋದಾದರೆ, ಜಾತಿ ಆಧಾರಿತ ಮೀಸಲಾತಿ ಅಡಿಯಲ್ಲಿ ನೀವೇನಾದರೂ ಅರ್ಜಿ ಸಲ್ಲಿಸಿದರೆ ಅರ್ಜಿದಾರರು ಮೀಸಲಾತಿ ವರ್ಗಕ್ಕೆ, ಉದಾಹರಣೆಗೆ S C, S T, O B C ಇತ್ಯಾದಿ ಸೇರಿರಬಾರ್ದು. ಎರಡನೇದು, ಪ್ರಮಾಣ ಪತ್ರದ ಉದ್ದೇಶವೇನು ಅಂದರೆ ಎಲ್ಲೆಲ್ಲಿ ಈ ಪ್ರಮಾಣ ಪತ್ರ ಜಾಸ್ತಿ ಉಪಯೋಗಕ್ಕೆ ಬರುತ್ತೆ, ನೀವೇನಾದರೂ ಈ ಪ್ರಮಾಣ ಪತ್ರ ಪಡೆದುಕೊಂಡ್ರೆ ಅನ್ನೋದು ನೋಡೋಣ. ತ್ರೀ ಸೆವೆಂಟಿ ಒನ್ ಜೆ ಪ್ರಮಾಣ ಪತ್ರವು ಶೈಕ್ಷಣಿಕ ಅಂದರೆ ಎಜುಕೇಷನ್ ಮೀಸಲಾತಿಗೋಸ್ಕರ ಮತ್ತು ಉದ್ಯೋಗದಲ್ಲಿ ವಿಶೇಷವಾದ ಮೀಸಲಾತಿ ಇದ್ದಿರುತ್ತೆ ಈ ಪ್ರಮಾಣ ಪತ್ರ ಇದ್ದರೆ. ಕಲ್ಯಾಣ ಕರ್ನಾಟಕದ ಪ್ರದೇಶದ ಶಿಕ್ಷಣ ಸಂಸ್ಥೆಗಳಲ್ಲಿ ಮೀಸಲಾತಿಯನ್ನು ಪಡೆಯಬಹುದು. ಜೊತೆಗೆ ಉದ್ಯೋಗ ಮೀಸಲಾತಿಯಲ್ಲಿ ಯಾವ ರೀತಿ ಇರುತ್ತೆ ಮೀಸಲಾತಿ ಅನ್ನೋದನ್ನು ನೋಡೋದಾದರೆ, ಕರ್ನಾಟಕದಾದ್ಯಂತ ಎಲ್ಲ ಸರ್ಕಾರಿ ನೌಕರಿಯಲ್ಲಿ ವಿಶೇಷ ಮೀಸಲಾತಿ ಖಚಿತವಾಗಿ ಸಿಗಬಹುದು. ಇನ್ನು ಮೀಸಲಾತಿ ಪ್ರಮಾಣ ಎಷ್ಟಿದೆ ಅಂತಂದರೆ, ಹೈದರಾಬಾದ್ ಕರ್ನಾಟಕ ಜಿಲ್ಲೆಗಳಲ್ಲಿ ಲಭ್ಯವಿರುವ ಸರ್ಕಾರಿ ಉದ್ಯೋಗಗಳಲ್ಲಿ ಬರೋಬ್ಬರಿ ಶೇಕಡ ಎಂಬತ್ತೈದರಷ್ಟು ಅಂದಾಜು ಮೀಸಲಾತಿ ಇದೆ. ಅದರಂತೆ ಇನ್ನುಳಿದ, ಇಲ್ಲಿ ನೀವು ಅರ್ಥ ಮಾಡ್ಕೋಬೇಕು, ಇನ್ನುಳಿದ ಕರ್ನಾಟಕದ ಎಲ್ಲ ಕಡೆ ಸರ್ಕಾರಿ ನೌಕರಿಯಲ್ಲಿ ಶೇಕಡ ಹದಿನೈದರಷ್ಟು ಈ ಒಂದು ಪ್ರಮಾಣ ಪತ್ರ ಇದ್ದರೆ ಉದ್ಯೋಗಗಳಲ್ಲಿ ಒಂದು ಮೀಸಲಾತಿ ಪಡೆಯೋದಕ್ಕೆ ಅವಕಾಶ ಇದ್ದಿರುತ್ತೆ.
ಇತರೆ ಪ್ರಯೋಜನಗಳ ಬಗ್ಗೆ ನೋಡೋದಾದರೆ ವಿದ್ಯಾರ್ಥಿ ವೇತನಗಳಾಗಿರ್ಬೋದು, ಶುಲ್ಕ ರಿಯಾಯಿತಿಗಳು ಆಗಿರ್ಬೋದು ಮತ್ತು ಇತರೆ ಸರ್ಕಾರಿ ಯೋಜನೆಗಳು ಪಡೆಯೋದಕ್ಕೋಸ್ಕರ ಈ ಪ್ರಮಾಣ ಪತ್ರವು ಉಪಯೋಗಕ್ಕೆ ಬರುತ್ತೆ. ಮೂರನೇದು, ಈ ದಾಖಲೆ ಅಂದರೆ ತ್ರೀ ಸೆವೆಂಟಿ ಒನ್ ಜೆ ಪ್ರಮಾಣ ಪತ್ರ ನೀವು ಪಡೆಯಬೇಕಾದ್ರೆ ಯಾವ ಯಾವ ದಾಖಲೆಗಳು ನೀವು ಸಲ್ಲಿಸಬೇಕು, ನೀವು ರೆಡಿ ಮಾಡ್ಕೋಬೇಕು ಅಂತಂದರೆ ಅರ್ಜಿದಾರರ ಫೋಟೋ ಸಹ ಎರಡು ಫೋಟೋ ಸಹ ಬೇಕಾಗುತ್ತೆ. ಎರಡನೇದು ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ ಬೇಕಾಗುತ್ತೆ. ಮೂರನೇದು ಟಿ ಸಿ ಅಂದರೆ ಎಸ್ ಎಸ್ ಎಲ್ ಸಿ ವರ್ಗಾವಣೆ ಪ್ರಮಾಣ ಪತ್ರ ಬೇಕಾಗುತ್ತೆ. ಒಂದರಿಂದ ಹತ್ತನೇ ತರಗತಿವರೆಗೂ ವ್ಯಾಸಂಗ ಪ್ರಮಾಣ ಪತ್ರ ಅಂದರೆ ಒಂದಕ್ಕಿಂತ ಹೆಚ್ಚು ಶಾಲೆಯಲ್ಲಿ ಓದಿದರೆ ಅಷ್ಟೂ ಶಾಲೆಗೆ ಹೋಗಿ ನೀವು ತರಬೇಕು ವ್ಯಾಸಂಗ ಪ್ರಮಾಣ ಪತ್ರ. ಅರ್ಜಿದಾರನ ಮತ್ತು ತಂದೆ ಹಾಗೂ ತಾಯಿ ಆಧಾರ್ ಕಾರ್ಡ್ ಅಂತೂ ಬೇಕೇ ಬೇಕು, ಅದರ ಜೊತೆಗೆ ವೋಟರ್ I DU ಸಹ ಬೇಕಾಗುತ್ತೆ. ಆರನೇದು, ಯಾವುದೇ ರೀತಿ ಭೂ ದಾಖಲೆ ಅಂದರೆ ಪಹಣಿ ಅಥವಾ ಮನೆ ತೆರಿಗೆ ರಸೀದಿ ಬೇಕಾಗುತ್ತೆ. ನಗರಸಭೆ ಅಥವಾ ಗ್ರಾಮ ಪಂಚಾಯಿತಿಯಲ್ಲಿ ಮನೆ ಟ್ಯಾಕ್ಸ್ ಕಟ್ಟಿರುವ ಬಗ್ಗೆ ರಸೀದಿ ಸಿಗುತ್ತೆ. ಏಳನೇದು, ಇಪ್ಪತ್ತು ರೂಪಾಯಿ ಸ್ಟ್ಯಾಂಪ್ ಪೇಪರ್. ಹೌದು, ನೀವು ವಾಸವಾಗಿರುವ ಬಗ್ಗೆ ದೃಢೀಕರಿಸುವ ಸಲುವಾಗಿ ಈ ಒಂದು ಇಪ್ಪತ್ತು ರೂಪಾಯಿ ಸ್ಟ್ಯಾಂಪ್ ಪೇಪರ್ ಬೇಕಾಗುತ್ತೆ. ಎಂಟನೇದು, ಅರ್ಜಿದಾರನ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವೂ ಸಹ ಬೇಕಾಗುತ್ತೆ. ಒಂಬತ್ತನೇದು, ಅರ್ಜಿದಾರರ ವಂಶಾವಳಿ ಪ್ರಮಾಣ ಪತ್ರವೂ ಸಹ ಬೇಕು. ಜೊತೆಗೆ ಕೊನೆಯಲ್ಲಿ ನಿಮ್ಮ ಹೊಲದ ಪಹಣಿ ಎರಡು ಸಾವಿರದ ಒಂದು ಅಥವಾ ಎರಡು ಸಾವಿರದ ಎರಡರ ಇದ್ದರೆ ನಡೆಯುತ್ತೆ, ಅಥವಾ ಹದಿಮೂರು ವರ್ಷದ ಹಿಂದಿನ ಪಹಣಿ ಇದ್ರೆಯೂ ಸಹ ನಡೆಯುತ್ತೆ. ಅದು ಇಲ್ಲ ಅಂತ ಪಕ್ಷದಲ್ಲಿ ನಗರ ಪ್ರದೇಶದಲ್ಲಿರುವ ಅರ್ಜಿದಾರರಿಗೆ ಮನೆ ಕರ ಪಾವತಿ ಅಂದರೆ ಮನೆ ಕಟ್ಟಿರುವ ಬಗ್ಗೆ ಟ್ಯಾಕ್ಸ್ ರಸೀದಿದ್ರೆ ಸಾಕು. ನಾಲ್ಕನೆಯದು, ನೀವು ಅರ್ಜಿ ಎಲ್ಲಿ ಸಲ್ಲಿಕೆ ಮಾಡಬೇಕು ಅಂತ ನೋಡೋದಾದರೆ ಅರ್ಜಿಯನ್ನು ನೀವು ಆನ್ಲೈನ್ನಲ್ಲಿ ಸೇವಾ ಸಿಂಧು ಪೋರ್ಟಲ್ ಅಂದರೆ ಸೇವಾ ಸಿಂಧು ವೆಬ್ಸೈಟ್ ಮೂಲಕ ಸಲ್ಲಿಸ್ಬೋದು, ಅಥವಾ ನಾಡ ಕಚೇರಿ ವೆಬ್ಸೈಟ್ ಮೂಲಕ ಸಲ್ಲಿಸ್ಬೋದು, ಅಥವಾ ನಿಮ್ಮ ಹತ್ತಿರದ ನಾಡ ಕಚೇರಿಗೆ ಹೋಗಿ ಅಥವಾ ತಾಲೂಕು ಕಚೇರಿಯಲ್ಲೂ ಸಹ ತ್ರೀ ಸೆವೆಂಟಿ ಒನ್ ಜೆ ಪ್ರಮಾಣ ಪತ್ರ ಪಡೆಯಬೇಕಾದ್ರೆ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಐದನೇದು, ಅರ್ಜಿ ಪರಿಶೀಲನೆ ಮತ್ತು ಅದರ ಅರ್ಜಿ ಸಲ್ಲಿಸಿದ ನಂತರ ಅದರ ಪ್ರೊಸೆಸ್ ಹೆಂಗಿರುತ್ತೆ ಅನ್ನೋದು ನೋಡೋದಾದರೆ, ನೀವು ಸಲ್ಲಿಸಿರುವ ದಾಖಲೆಗಳು ಮೊದಲನೇದಾಗಿ ನಿಮ್ಮ ಗ್ರಾಮದ ತಲಾಟಿಯವರ ಬಳಿ ಹೋಗುತ್ತೆ. ತಲಾಟಿಯವರು ಅಪ್ರೂವಲ್ ಕೊಟ್ಟ ನಂತರ ರೆವಿನ್ಯೂ ಅಧಿಕಾರಿಯವರಿಗೆ ಹೋಗುತ್ತೆ. ತದನಂತರ ತಹಸೀಲ್ದಾರ್ ಅವರಿಗೂ ಹೋಗುತ್ತದೆ. ತದನಂತರ ನೇರವಾಗಿ ಸಹಾಯಕ ಆಯುಕ್ತರ ಲಾಗಿನ್ಗೆ ಹೋಗುತ್ತೆ. ಅಂತಿಮವಾಗಿ ಎ ಸಿ ಅವರ ಅಪ್ರೂವಲ್ ಕೊಟ್ಟರೆ ನಿಮ್ಮ ಒಂದು ಸರ್ಟಿಫಿಕೇಟ್ ರೆಡಿ ಆಗುತ್ತೆ. ಇಷ್ಟೆಲ್ಲ ಪ್ರಕ್ರಿಯೆಯು ಆನ್ಲೈನ್ ಮೂಲಕವೇ ನಡೆಯುತ್ತೆ. ಯಾವುದೇ ವ್ಯತ್ಯಾಸಗಳು ಅಥವಾ ತಪ್ಪು ಮಾಹಿತಿ ನೀವೇನಾದರೂ ಸಲ್ಲಿಸಿದರೆ ಅರ್ಜಿ ತಿರಸ್ಕಾರವಾಗುತ್ತೆ, ಅದು ನಿಮಗೆ ನೆನಪಿರಲಿ. ಆರನೇದು, ತ್ರೀ ಸೆವೆಂಟಿ ಒನ್ ಜೆ ಪ್ರಮಾಣ ಪತ್ರದ ಮಾನ್ಯತೆ ಎಷ್ಟು ದಿನ ಇರುತ್ತೆ ಅಂದರೆ ಇದರ ವ್ಯಾಲಿಡಿಟಿ ಎಷ್ಟು ದಿನ ಇರುತ್ತೆ, ಸುಮಾರು ಜನರ ಪ್ರಶ್ನೆ ಸಹ ಆಗಿದೆ ಇದು. ತ್ರೀ ಸೆವೆಂಟಿ ಒನ್ ಜೆ ಪ್ರಮಾಣ ಪತ್ರವು ನಿರ್ದಿಷ್ಟ ಅವಧಿಗೆ ಮಾನ್ಯತೆವಾಗಿರುತ್ತೆ. ಸಾಮಾನ್ಯವಾಗಿ ಒಂದು ವರ್ಷ ಅಥವಾ ಸರ್ಕಾರ ನಿರ್ದಿಷ್ಟಪಡಿಸಿದಂತೆ ಇದರ ಮಾನ್ಯತೆ ಇದ್ದಿರುತ್ತೆ. ಅರ್ಜಿದಾರರು ಅಗತ್ಯ ಬಿದ್ದರೆ ಪ್ರಮಾಣ ಪತ್ರವನ್ನು ನವೀಕರಿಸಬೇಕು.
ಏಳನೇದು, ಈ ಪ್ರಮಾಣ ಪತ್ರ ವರ್ಗಾವಣೆ ಮಾಡೋದಕ್ಕೇನಾದರೂ ಅವಕಾಶವಿದೆಯಾ ಒಬ್ಬರಿಂದ ಇನ್ನೊಬ್ಬರಿಗೆ? ಖಂಡಿತವಾಗಿಯೂ ಈ ಪ್ರಮಾಣ ಪತ್ರವು ಯಾವುದೇ ಕಾರಣಕ್ಕೂ ವರ್ಗಾವಣೆಯಾಗುವುದಿಲ್ಲ ಮತ್ತು ಇದನ್ನು ನೀಡಿದ ಅರ್ಜಿದಾರರು ಮಾತ್ರ ಈ ಒಂದು ಪ್ರಮಾಣ ಪತ್ರ ಬಳಸಬಹುದು. ಎಂಟನೇದು, ತ್ರೀ ಸೆವೆಂಟಿ ಒನ್ ಜೆ ಪ್ರಮಾಣ ಪತ್ರ ದುರುಪಯೋಗ ಪಡಿಸ್ಕೊಂಡ್ರೆ ಅದಕ್ಕೇನಾದರೂ ದಂಡ ಅದರಿಂದ ಇದೆಯಾ ಅಂತ ಕೇಳಿದರೆ ಹೌದು. ತಪ್ಪು ಮಾಹಿತಿಯನ್ನು ಒದಗಿಸುವುದು ಈ ಒಂದು ಪ್ರಮಾಣ ಪತ್ರ ಪಡೆಯುವಾಗ ಅಥವಾ ಪ್ರಮಾಣ ಪತ್ರವನ್ನು ಪಡೆದುಕೊಂಡ ನಂತರ ಏನಾದರೂ ದುರುಪಯೋಗ ಪಡಿಸಿಕೊಂಡ್ರೆ ಖಂಡಿತವಾಗಿಯೂ ಕಾನೂನು ಕ್ರಮ ಮತ್ತು ಪ್ರಮಾಣ ಪತ್ರ ರದ್ದತಿಗೆ ಕಾರಣ ಆಗಬಹುದು. ಒಂಬತ್ತನೆಯದು, ವಿಶೇಷ ನಿಬಂಧನೆಗಳ ಬಗ್ಗೆ ಹೇಳುವುದಾದರೆ article three seventy one J ಅಡಿಯಲ್ಲಿ ಶಿಕ್ಷಣ ಸಂಸ್ಥೆಗಳಲ್ಲಿ ಶೇಕಡ ಎಂಬತ್ತೈದರಷ್ಟು ಸೀಟುಗಳು ಮತ್ತು ಸರ್ಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿಗಳು ಕಲ್ಯಾಣ ಕರ್ನಾಟಕದ ಪ್ರದೇಶದ ಅಭ್ಯರ್ಥಿಗಳಿಗೆ ಮೀಸಲಿಡಲಾಗಿದೆ. ಹತ್ತನೆಯದು, ಮುಖ್ಯವಾಗಿ ಕೆಲವು ಮಾಹಿತಿಗಳ ಬಗ್ಗೆ ನೋಡುವುದಾದರೆ ತ್ರೀ ಸೆವೆಂಟಿ ಒನ್ ಜೆ ಬಗ್ಗೆ, ತ್ರೀ ಸೆವೆಂಟಿ ಒನ್ ಜೆ ಪ್ರಮಾಣ ಪತ್ರವು ಕಲ್ಯಾಣ ಕರ್ನಾಟಕದ ಪ್ರದೇಶದ ನಿವಾಸಿಗಳಿಗೆ ಮಾತ್ರ ಅನ್ವಯಿಸುತ್ತದೆ. ಅರ್ಜಿದಾರರು ಅರ್ಜಿ ಸಲ್ಲಿಸುವ ಮೊದಲು ಅವರು ಎಲ್ಲ ಅರ್ಹತಾ ಮಾನದಂಡಗಳನ್ನು ಅರ್ಹತೆ ಹೊಂದಿದ್ದೇನೆ ಎಂದು ಖಚಿತಪಡಿಸಿಕೊಳ್ಳಬೇಕು. ಅರ್ಜಿ ಸಲ್ಲಿಸುವುದಕ್ಕಿಂತ ಮುಂಚೆ ಅರ್ಜಿದಾರರು ನಿಯಮಗಳು ಮತ್ತು ಷರತ್ತುಗಳಲ್ಲಿನ ನವೀಕರಣಗಳು ಮತ್ತು ಬದಲಾವಣೆಗಳಿಗಾಗಿ ನೀವು ಅಧಿಕೃತ ಕರ್ನಾಟಕ ಸರ್ಕಾರದ ವೆಬ್ಸೈಟ್ ಅಥವಾ ಸೇವಾ ಸಿಂಧು ಪೋರ್ಟಲ್ನಲ್ಲಿ ನೀವು ನೋಡಬಹುದು. ಸರ್ವೆ ಮತ್ತು ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಹಲವಾರು ವಿಡಿಯೋಗಳು ಮಾಡಿದ್ದೇವೆ. ಎಲ್ಲ ವಿಡಿಯೋಗಳ ಲಿಂಕ್ಸ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ದಯವಿಟ್ಟು ನೋಡಿ, ರೈತರಿಗೆ ಶೇರ್ ಮಾಡಿ, ಹೆಲ್ಪ್ ಆಗುತ್ತೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.